ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸರ್ಕಾರದಿಂದ ಜಾನುವಾರುಗಳ ಶೆಡ್ಡು ಯೋಜನೆ ನಿರ್ಮಾಣಕ್ಕೆ ಸಿಗಲಿದೆ 57,000 ರೂಪಾಯಿ ಸಹಾಯಧನ. ಜಾನುವಾರು ಶೆಡ್ ಯೋಜನೆ ವಿವರಣೆಯನ್ನು ಇದೊಂದು ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯಲ್ಲಿ ಉದ್ಯೋಗಾವಕಾಶ ಒದಗಿಸಲು ಮತ್ತು ಭಾರತದ ಗ್ರಾಮೀಣ ಕುಟುಂಬಗಳ ಜೀವನೋಪಯೋಗಕ್ಕಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಗೋಶಾಲೆ ಹಾಗೆ ಯೋಜನೆ ಪ್ರಾಥಮಿಕ ಉದ್ದೇಶವನ್ನು ಗ್ರಾಮೀಣ ಮನೆಗಳಲ್ಲಿ ಗೋಶಾಲೆಗಳ ನಿರ್ಮಿಸಲು ಹಣಕಾಸಿನ ನೆರವು ನೀಡುತ್ತಿದ್ದು, ಇದರಿಂದ ಜಾನುವಾರುಗಳ ಜೀವನ ಪರಿಸ್ಥಿತಿಯನ್ನು ಸುಧಾರಿಸಲು, ಗ್ರಾಮೀಣ ಜೀವನೋಪಾಯ ಹೆಚ್ಚಿಸಲು ಆರ್ಥಿಕ ನೆರವನ್ನು ನೀಡುತ್ತಿದೆ. ಈ ಯೋಜನೆ ಅರ್ಹ ಫಲಾನುಭವಿಗಳು ದನದ ಕೊಟ್ಟಿಗೆ ನಿರ್ಮಿಸಲು 57,000 ಹಣಕಾಸಿನ ನೆರವನ್ನು ನೀಡುತ್ತದೆ. ಹಾಗೆ ಹಣಕಾಸಿನ ನೆರವಿನ ಪ್ರಮಾಣವು ಪ್ರದೇಶ ಮತ್ತು ಸ್ಥಳೀಯ ಅಧಿಕಾರಿಗಳ ನಿಗದಿಪಡಿಸಿದ ನಿರ್ದಿಷ್ಟ ಮಾರ್ಗಸೂಚಿಯನ್ನು ಅವಲಂಬಿಸಲು ಬದಲಾಗುತ್ತದೆ. ಅರ್ಹತೆ ಮಾನದಂಡಗಳು: ಜಾನುವಾರುಗಳನ್ನು ಹೊಂದಿರುವ ಮತ್ತು MRG ಅಡಿಯಲ್ಲಿ ನೋಂದಾಯಿಸಲ್ಪಟ್ಟಿರುವ ಗ್ರಾಮೀಣ ಕುಟುಂಬಗಳು, ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳು ಅಂದರೆ BPL, ಹಾಗೆ ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಪಂಗಡಗಳು, ಇತ್ತೀಚಿನ ಅಂಚಿನಲ್ಲಿರುವ ಸಮುದಾಯಗಳ ಆದ್ಯತೆ ನೀಡಲಾಗುತ್ತದೆ. ನಿರ್ಮಾಣ ಮತ್ತು ಮಾರ್ಗಸೂಚಿ ಏನೆಂದರೆ, ದನ ಕೊಟ್ಟಿಗೆಗೆ ವಿನ್ಯಾಸ ಮತ್ತು ಗಾತ್ರದ ಸ್ಥಳೀಯನ್ನು ಆಯ್ಕೆಗೊಳ್ಳಬೇಕು. ಗ್ರಾಮೀಣ ಅಧಿಕಾರಿಗಳು ಒದಗಿಸುವ ಮಾರ್ಗಸೂಚಿಯ ಬದ್ಧರಾಗಿರಬೇಕು. ಶೆಡ್ಗಳನ್ನು ಪರಿಸರ ಸ್ನೇಹಿ, ಸ್ಥಳೀಯವಾಗಿ ಲಭ್ಯವಿರುವ ವಸ್ತುಗಳನ್ನು ಬಳಸಿ ನಿರ್ಮಾಣ ಮಾಡಬೇಕು. ಹಾಗೆ ಉದ್ಯೋಗ ಸೃಷ್ಟಿ ಮಾಡಲು ಈ ಯೋಜನೆಯು ಗ್ರಾಮೀಣ ಕುಟುಂಬಗಳ ಉದ್ಯೋಗ ಅವಕಾಶವನ್ನು ಸೃಷ್ಟಿಸುವ ಗುರಿಯನ್ನು ಹೊಂದಿದೆ. ಗೋಶಾಲೆಗಳ ನಿರ್ಮಾಣಕ್ಕೆ ಕಾರ್ಮಿಕರು MRGN ಕಾರ್ಯಕರ್ತರಿಂದ ಪಡೆಯಲಾಗುತ್ತಿದ್ದು, ಗ್ರಾಮೀಣ ಬಡವರಿಗೆ ಉದ್ಯೋಗ ಸೃಷ್ಟಿ ಖಾತ್ರಿಪಡಿಸುತ್ತದೆ. ಹಾಗೆ ಈ ಯೋಜನೆಯನ್ನು ಸುತ್ತ ಜೀವನೋಪಾಯಕ್ಕಾಗಿ ಜಾನುವಾರುಗಳ ಸರಿಯಾದ ಆಶ್ರಯ ಒದಗಿಸುವ ಮೂಲಕ ಈ ಯೋಜನೆಯಲ್ಲಿ ಹಾಲಿನ ಉತ್ಪಾದನೆ ಹಾಗೂ ಒಟ್ಟಾರೆ ಜಾನುವಾರುಗಳ ಆರೋಗ್ಯ ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಹಾಗೆ MRGನ ಅರ್ಜಿಯನ್ನು ಸಲ್ಲಿಕೆ ಹೇಗಿದೆ ಪ್ರಕ್ರಿಯೆ ಅಂದರೆ, ಆಸಕ್ತಿ ಫಲಾನುಭವಿಗಳು ತಮ್ಮ ಗ್ರಾಮ ಪಂಚಾಯತಿ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ನಮೂನೆಯಲ್ಲಿ ಪಂಚಾಯತಿ ಕಚೇರಿಯಿಂದ ಪಡೆಯಬಹುದು. ಗ್ರಾಮೀಣಾಭಿವೃದ್ಧಿಗಳು ಸಚಿವಾಲಯದ ಅಧಿಕೃತ ವೆಬ್ಸೈಟ್ಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಹಾಗೆ ಮಂಜೂರಾತಿ ಮತ್ತು ವಿತರಣೆ ನೋಡೋದಾದರೆ, ಅನುಮೋದನೆ ನಂತರ ಆರ್ಥಿಕ ಸಹಾಯವನ್ನು ಮಂಜೂರು ಮಾಡುತ್ತದೆ. ಪ್ರಗತಿ ಆಧಾರ್ ಮೇಲೆ ಕಂತುಗಳನ್ನು ವಿತರಿಸಲಾಗುತ್ತದೆ. ಹಣವನ್ನು ನೇರವಾಗಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತದೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರ.